ಹೆಸರಿಟ್ರೆ ಗೊತ್ತಾಗುತ್ತಾ? ಪ್ರಶಾಂತ್. ಕಣ್ಣು ನೋಡಬಾರ್ದು ಆದ್ರೆ. ನೀರೇ ತಂಗ ಧೈರ್ಯ. ಬಿಟ್ರೇನೆ ನಿಮ್ಮ ಮನೆಯಲ್ಲ ಅಲ್ಲೇನಾ?
ಮನೆಯಲ್ಲಿ.
ಸಕ್ಕರೆ ಬಲ್ಲೇನಾ?
ಅಲ್ಲ, ದುಬಾರೆ.
ದುಬಾರೆ.
ಕೃಷ್ಣರಾಯ ಕ್ಯಾಂಪ್.
ಕುಶಾಲನಗರ. ಹಾಂ ಹಾಂ.
ಅದು ಇಲ್ಲಿ ಭಾರಿ ಟವರ್ ಹೇಳ್ತದೆ ಮಾತ್ರ ಚಂದ.
ಏನು?
ಟವರ್ ಸಿಗ್ತದೆ ಇಲ್ಲಿ.
ಹಾಂ ಹಾಂ, ಇಲ್ಲಿ ಸಿಗುತ್ತೆ.
ಹ್ಞೂ.
ನಿಮ್ಮೂರ ಕಡೆ?
ನಮ್ಮೂರ ಕಡೆ ನಮ್ಮ ದುಬಾರಿ ಸಿಗ್ತದೆ. ಹತ್ತನೇ ತಾರೀಕಿಗೆ ಆನೆ ಎಳೀತದೆ.
ನೀವೇನ ಡೈಲಿ ಬೆಳಿಗ್ಗೆ ಕಾಡ್ಗೆ ಹೋಗೋದು ತಗೊಂಬರೋಕ್ಕೆ?
ಹಾಂ, ಆಯ್ತು ಅಂತ ಬರುತ್ತೆ.
ಸಿಗ್ತಾವ ಇದು ಅಷ್ಟು ಈಸಿಯಾಗಿ?
ಇಲ್ಲಿ ಸಿಗ್ತವೆ.
ಜಾಸ್ತಿ ಇದಿಲ್ಲ ಹೋಗಿರಲ್ಲ.
ಹೋಯ್ತವೆ, ಒಂದು 15-20 ಕಿಲೋಮೀಟ್ರ್ ಹೋಗ್ತವೆ. ಜಾಸ್ತಿ ಮದ ಬಂದರೆ ಒಂದು 30-35 ಕಿಲೋಮೀಟ್ರ್ ಬರ್ತವೆ.
ಎಲ್ಲಿ ತೂತ ಅದೇನಾ ಮಜಾ ಬಂದರೆ?
ಹಾಂ, ಅದೇ ನೋಡಿ, ಅಲ್ಲಿ ಕೆನೆ ಹತ್ರ ಉಂಟಲ್ಲ.
ಹ್ಞೂ ಹ್ಞೂ. ಕಣ್ಣು ಮತ್ತು ಕಿವಿ ಪಕ್ಕ.
ಹಾಂ.
ಮದ ಸೀಸನ್ ಅಲ್ವಾ ಈಗ?
ಹಾಂ, ಈಗ ಸೀಸನ್ ಒಂದು ನಾವು ಇದು ಮಾಡ್ತೀವಿ, ಕವಲೆ ಮರ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಹಣ್ಣು ಬರ್ತದೆ ಹಿಂಗೆ.
ಹ್ಞೂ ಹ್ಞೂ.
ಈ ಕಿತ್ತಳೆ ಹುಳಿ ಬರ್ತದಲ್ಲ, ಆ ರೀತಿ ಆ ಹಣ್ಣು ತಿಂತದೆ ಆನೆ.
ಹ್ಞೂ ಹ್ಞೂ.
ಅದು ತಿಂದರೆ ಭಾರಿ ದೋಷ. ನಾವು ಮಲಗಿದ್ರೆ ಬೇಕಾದ್ರೆ ಪಕ್ಕದಲ್ಲಿ ಮಲಗಿದ್ರು ಏನು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಿಲ್ಲಿ ರಾತ್ರಿ ಅಲ್ಲಿ ಮಲಗಿತ್ತು.
ಹ್ಞೂ.
ನಾನು ಆ ಕಡೆ ಹೊಟ್ಟೆನ ಹೊರಡು ಬಿಟ್ಟು ಹಂಗೆ ಹೋಗಿದ್ದೆ.
ಹ್ಞೂ.
ಅದು ನೋಡ್ತಿತ್ತು. ನಾನು ಹಂಗೆ ಪಕ್ಕದಲ್ಲಿ ಹೋದೆ. ಏನು ಮಾಡಲಿಲ್ಲ.